ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R R versus G T pre ಶೋಗೆ ಎಲ್ರಿಗೂ ಸ್ವಾಗತ. ಬಟ್ ಏನಾಯಿತು ಈ ಒಂದು ಪಂದ್ಯದಲ್ಲಿ ಅಂತ ಹೇಳಿದ್ರೆ, ನಿನ್ನೆ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಅಹಮದಾಬಾದ್ ಗ್ರೌಂಡ್ನಲ್ಲಿ ಮುಕ್ತಾಯಿತು. ಬಟ್ ಇದು ಕೂಡ ಇಲ್ಲಿ ಒನ್ ಸೈಡ್ ಗೇಮ್ ಅಂತ ನಮಗೆ ಅನಿಸ್ತು. ಬಟ್ ಇದರ ಒಂದು ಸಂಪೂರ್ಣ ಹೈಲೈಟ್ಸ್ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಇದಕ್ಕೂ ಮೊದಲು ಟಾಸ್ ಗೆದ್ದಂತ ಆರ್ ಆರ್ ತಂಡದ ನಾಯಕ Sanju samsan ಅವರು ಈ ಒಂದು ಪಿಚ್ ನಲ್ಲಿ ನಾವು ಇದೀಗ ಚೇಸ್ ಮಾಡ್ತೀವಂತ ಬಾಲಿಂಗ್ ಎತ್ಕೊಂಡ್ರು. ಬಟ್ ಅವ್ರು ಅಂದ್ಕೊಂಡಂತೇನು ಈ ಒಂದು ಪಂದ್ಯದಲ್ಲಿ ಆಗಲಿಲ್ಲ. ಬಟ್ ಇಲ್ಲಿ ಜಿ ಟಿ ಪರ ಅಬ್ಬರಿಸಿದಾರಪ್ಪ ಅಂದ್ರೆ Sai Sudarshan ಅವರು ಎಂಬತ್ತ ಎರಡು ಹೊಡೆದ್ರು. ಬಟ್ ಅದೇ ತರ ಈ ಒಂದು ಪಂದ್ಯದಲ್ಲಿ ಗಿಲ್ ಮತ್ತೆ ಎರಡು ನೋಡಿಗೆ ಔಟ್ ಆದ್ರೆ ಜಾಶ್ ಬಟ್ಲರ್ ಮತ್ತು Sai Sudarshan ಅವರ ಜೋಡಿ ಇಲ್ಲಿ ಏಟಿ ಪ್ಲಸ್ ರನ್ ಕೂಡ ಇಲ್ಲಿ ಪಾರ್ಟ್ನರ್ಶಿಪ್ ಆಡಿತು. ಈ ಒಂದು ಪಾರ್ಟ್ನರ್ಶಿಪ್ ಏನಪ್ಪಾ ಅಂದ್ರೆ ಇಲ್ಲಿ ಆರ್ ಆರ್ ತಂಡಕ್ಕೆ ಹೊಡೆತ ಬಿತ್ತಂತಾನೆ ಹೇಳ್ಬೋದು. ಬಟ್ ಅದೇ ತರ ಶಾರುಖ್ ಖಾನ್ ಮೂವತ್ತಾರು ಹೊಡೆದ್ರೆ ರಾಹುಲ್ ತೆವಾಟಿಯಾ ಇಪ್ಪತ್ತ ನಾಲ್ಕು ಹೊಡೆದ್ರು. ಬಟ್ ಜಿ ಟಿ ತಂಡ ನಿಗದಿತ ಇಪ್ಪತ್ತು ಓವರ್ಗೆ ಟೂ ಹಂಡ್ರೆಡ್ ಸೆವೆಂಟೀನ್ ರನ್ಸ್ ಅನ್ನ ಇಲ್ಲಿ ಹೊಡೆತಂತಾನೆ ಹೇಳ್ಬೋದು. Sai Sudarshan ಏನಪ್ಪಾ ಅಂದ್ರೆ ಒನ್ ಫಿಫ್ಟಿ ಫೋರ್ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಮಾಡಿದ್ರು. ಅಂದ್ರೆ ಮೂರು ಸಿಕ್ಸ್ ಎಂಟು ಫೋರ್ ಸಹಿತ ಕೇವಲ ಐವತ್ತ ಮೂರು ಬಾಲ್ಗೆ ಎಂಬತ್ತೆರಡು ನೋಡಿದಾಗ ತುಷಾರ್ ದೇಶಪಾಂಡೆ ಅವರ ಬಾಲಿಂಗ್ನಲ್ಲಿ ಔಟ್ ಆದರು. ಬಟ್ Shubaman gil ಏನಪ್ಪಾ ಅಂದ್ರೆ ಇಲ್ಲಿ ಮತ್ತೆ ನಿರಾಶೆ ಮೂಡಿಸಿದರೆ ಅಂದ್ರೆ ಕೇವಲ ಎರಡು ರನ್ಗೆ ಚೋಪ್ರಾ ಆರ್ಚರ್ ಬಾಲಿಂಗ್ನಲ್ಲಿ ಇವರು ಬೋಲ್ಡ್ ಆಗಿದ್ರು. ಬಟ್ ಜಾಶ್ ಬಟ್ಲರ್ ಮತ್ತೊಮ್ಮೆ ಇದೀಗ ಇಲ್ಲಿ ಅಬ್ಬರಿಸಿದಂತಾನೆ ಹೇಳ್ಬೋದು. ಅದೇ ತರ ಇಲ್ಲಿ Sai Sudarshan ಮತ್ತು ಶಾರುಖ್ ಖಾನ್ ಜೋಡಿ ಏನಪ್ಪಾ ಅಂದ್ರೆ ಅಬ್ಬರಿಸಿ ಬಬ್ಬಿರುತ್ತು. ಕೇವಲ ಅರವತ್ತೆರಡು ರನ್ ಪಾರ್ಟ್ನರ್ಶಿಪ್ ಕೂಡ ಇವರು ಇಲ್ಲಿ ಆಡಿದ್ರು. ಒಂದು ಹಂತದಲ್ಲಿ ಇದೀಗ ಚೆನ್ನಾಗಿ ಬ್ಯಾಟಿಂಗ್ ಕೂಡ ಇಲ್ಲಿ ಜಿಟಿ ತಂಡಕ್ಕೆ ಆಗಿತ್ತು. ಬಟ್ ಅದೇ ತರ ಮಹೇಶ್ ತೀಕ್ಷಣ ಅವರು ಔಟ್ಸೈಡ್ ಆಫ್ ಸ್ಟಂಪ್ ಬಾಲ್ ಹಾಕಿ ಏನಪ್ಪಾ ಅಂದ್ರೆ ಇದೀಗ ಅವರನ್ನ ರಿಸೋರ್ಟ್ ಮಾಡ್ತಾರೆ. Sanju samsan ಹೊಡೆದಂತ ಆ ರಿಸೋರ್ಟ್ಗೆ ಇದೀಗ ಶಾರುಖ್ ಖಾನ್ ಬಲಿ ಆದ್ರಂತಾನೆ ಹೇಳ್ಬೋದು. ಕೊನೆಯದಾಗಿ ರುದರ್ಫೋರ್ಡ್ ಕೂಡ ಇಲ್ಲಿ ಏಳು ರನ್ಗೆ ಔಟ್ ಆದ್ರು. ಬಟ್ ತೆವಾಟಿಯ ಅಜಯ್ ಅಣ್ಣ ಇಪ್ಪತ್ನಾಲ್ಕು ರನ್ ಹೊಡೆದು ತಂಡಕ್ಕೆ ಮತ್ತೊಮ್ಮೆ ಆಸರೆ ಆದರು. ಅಂದ್ರೆ ಜಿಟಿ ತಂಡ ಇಪ್ಪತ್ತವರೆಗೆ ಇನ್ನೂರ ಹದಿನೇಳು ರನ್ ಕೂಡ ಇಲ್ಲಿ ಕಲೆ ಹಾಕಿತು. ಒಂಥರ ಬೆಂಕಿ ಟಾರ್ಗೆಟ್ ಅಂತಾನೆ ಇದು ಹೇಳ್ಬೋದು. ಬಟ್ ಅದೇ ತರ ಇಲ್ಲಿ ಈ ಒಂದು ಗುರಿ ಬೆನ್ನತ್ತಿದಂತಹ ರಾಜಸ್ಥಾನ್ ರಾಯಲ್ಸ್ ತಂಡ ಏನಪ್ಪಾ ಅಂದ್ರೆ ಆರಂಭದಲ್ಲಿ ಪವರ್ ಪ್ಲೇಯಲ್ಲಿ ಯಶಸ್ವಿ ಜೈಸ್ವಾಲ್ ಅವರ ವಿಕೆಟ್ ಕಳೆದುಕೊಳ್ತು. ಒನ್ ಪಾಯಿಂಟ್ ಟೂ ಓವರ್ನಲ್ಲಿ ಅರ್ಷದ್ ಖಾನ್ ಎಸೆದಂತಹ ಆ ಒಂದು ಬಾಲ್ಗೆ ರಶೀದ್ ಖಾನ್ ಕೈಗೆ ಕ್ಯಾಚ್ ಕೊಟ್ಟು ಇವರು ನೇರವಾಗಿ ಹೊರಗೆ ಹೋದ್ರು. ಬಟ್ Sanju samsan ನಾಯಕ ನಲವತ್ತೊಂದು ರನ್ ಗಳಿಸಿ ಪ್ರಸಿದ್ಧ ಕೃಷ್ಣಗೆ ಔಟ್ ಆದರೆ ನಿತೀಶ್ ರಾಣಾ ಇದೀಗ ಔಟ್ ಆದರು. ಅಂದ್ರೆ ಅರ್ಷದ್ ಖಾನ್ ವಿಕೆಟ್ ಉಗಿದ ನಂತರ, ಅಂದ್ರೆ ಯುವ ಆಟಗಾರ ವಿಕೆಟ್ ಉಗಿದಿದ್ದಾರೆ. ನಾಲ್ಕು ವಿಕೆಟ್ ತೆಗೆಯುವಂತ ಮೊಹಮ್ಮದ್ ಸಿರಾಜ್ ಕೂಡ ಇಲ್ಲಿ ಒಂದು ಬ್ರೇಕ್ ಥ್ರೂ ಕೊಟ್ಟರು. Riyan parag ಇಪ್ಪತ್ತಾರನ್ನು ಹಿಡಿದು ಔಟ್ ಆದರು. ಬಟ್ ಇಲ್ಲಿ ಏನ್ ಚರ್ಚೆ ಅಪ್ಪ ಅಂದ್ರೆ ಪರಾಗ್ ಅವರಿಗೆ ತಾನು ಔಟ್ ಆಗಿದೆ ಇಲ್ಲಿ ಗೊತ್ತಾಗಿಲ್ಲ. ಮೋಸ್ಟ್ಲಿ ಅದು ಬ್ಯಾಟ್ಗೆ ಬಡದಲ್ಲ ಅಂತ ಇವರು ಕೂಡ ಅಂಪೈರ್ ಜೊತೆಗೆ ವಾದ ಮಾಡಿದ್ರು. ಹೀಗಾಗಿ ಅಂಪೈರ್ ಏನಪ್ಪ ಅಂದ್ರೆ ಕ್ಲಿಯರ್ ಡಿಸಿಷನ್ ತೆಗೆದುಕೊಂಡು, ಅಂದ್ರೆ Riyan parag ರಿವ್ಯೂ ತೆಗೆದುಕೊಂಡು ಕೂಡ ಇಲ್ಲಿ ಕ್ಲಿಯರ್ ಸ್ಪೈಕ್ ಆಗಿದ್ದು ಗೊತ್ತಾಗಿತ್ತು. ಅಂದ್ರೆ ಇವರು ಮೊದಲು ನನ್ನ ಬ್ಯಾಟ್ಗೆ ಬಾಲ್ ಬಡದಲ್ಲ, ಹೀಗಾಗಿ ನೆಲಕ್ಕೆ ಬಡಿತಂತ ಅಂಪೈರ್ ಜೊತೆ ವಾದ ಮಾಡಿದ್ರು ಕೂಡ ಇಲ್ಲಿ ಔಟ್ ಆದ್ರು. ಬಟ್ ಧ್ರುವ ಜುರೆಲ್ ಐದು ರನ್ ಗಳಿಸಿದ್ರೆ ಹಿಟ್ ಮೇಯರ್ ಮತ್ತೊಮ್ಮೆ ಇದೀಗ ಜಿ ಟಿ ವಿರುದ್ಧ ಅಬ್ಬರಿಸಿದ್ರು. ಅಂದ್ರೆ ಐವತ್ತ ಎರಡು ರನ್ ಗಳಿಸಿ ಇವರು ಅದ್ಭುತವಾಗಿ ಆಡಿದರು. ಬಟ್ ಇವರು ಆರ್ ಆರ್ ತಂಡವನ್ನು ಗೆಲ್ಲಿಸಕ್ಕೆ ಇಲ್ಲಿ ಸಾಧ್ಯ ಆಗಲಿಲ್ಲ. ಬಟ್ Sanju samsan ಮತ್ತು ಹಿಟ್ಮೈರ್ ಅವರು ಬಿಟ್ಟರೆ ಯಾವೊಬ್ಬ ಆಟಗಾರ ಇಲ್ಲಿ ಅಬ್ಬರಿಸಲಿಲ್ಲ. ಹೀಗಾಗಿ ರಾಜಸ್ಥಾನ ರಾಯಲ್ಸ್ ತಂಡ ಇದೀಗ ಐವತ್ತ ಎಂಟು ರನ್ಗಳ ಹೀನಾಯ ಸೋಲನ್ನ ಅನುಭವಿಸಬೇಕಾಯಿತು. ಇದು ಏನಪ್ಪ ಅಂದ್ರೆ ಪಂದ್ಯದ ಚಿತ್ರಣ ಅಂತ ಹೇಳ್ಬೋದು. ಇನ್ನು ಈ ಮೂಲಕ ಜಿ ಟಿ ತಂಡ ನಂಬರ್ ಒನ್ ಸ್ಥಾನದಲ್ಲಿ ಇದೀಗ ಕೂತ್ಕೊಂಡಿದೆ. ಅಂದ್ರೆ ಮೊದಲ ತಂಡವಾಗಿ ಎಂಟು ಅಂಕ ಇಲ್ಲಿ ಸಂಪಾದಿಸಿತು. ಅಂದ್ರೆ ಜಿ ಟಿ ತಂಡ ಐದು ಪಂದ್ಯಾಡಿ ನಾಲ್ಕು ಗೆದ್ದು ಇದೀಗ ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು. Thank you.